ಅಮ್ಮ, ಕುಡಿಯಕ್ಕೆ ಏನ್ ತಗೊಂಬರ್ಲಿ? ಟೀ ಕಾಫಿ ಏನ್ ಬೇಕು? ದುರ್ಗಾ, ಡಾಕ್ಟರ್ ಹೇಳಿದ್ದಾರೆ ನನಗೆ ಟೀ ಕಾಫಿ ಎಲ್ಲ ಕುಡಿಬಾರ್ದು ಅಂತ. ಹಂಗಾಗಿ ನಾನ್ ಟೀ ಕಾಫಿ ಕುಡಿದೆ ಒಂದ್ ವರ್ಷ ಆಯ್ತು ಕಣೆಮ್ಮ. ಓ, ಯಾಕಮ್ಮ ಯಾಕೆ ಕುಡಿಬಾರ್ದು ಅಂತ ಹೇಳಿದ್ರು? ಹೌದು, ನೀನ್ ಯಾಕಮ್ಮ ಡಾಕ್ಟರ್ ಹತ್ರ ಹೋದೆ? ದುರ್ಗಾ, ಹೋದ್ ವರ್ಷ ಮೊಣಕಾಲು ತುಂಬಾ ನೋವು ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಡಾಕ್ಟರ್ ಹತ್ರ ತೋರ್ಸೋಣ ಅಂತ ಅಂದ್ಬಿಟ್ಟು ಹೋಗಿದ್ನ. ಆಗ ಡಾಕ್ಟರ್ ಹೇಳಿದ್ರು, ಅಮ್ಮ ನಿಮ್ ಮೈ ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ, ಸ್ವಲ್ಪ ಮೈ ಕಡಿಮೆ ಮಾಡ್ಬೇಕು, ನೀವು ಸ್ವಲ್ಪ ತಿನ್ನೋದನ್ನ ಕಡಿಮೆ ಮಾಡಿ ಅಂತ ಹೇಳಿದ್ರು. ಹಂಗಾಗಿ ನಾನೇನ್ ಮಾಡ್ದೆ, ಸ್ವಲ್ಪ ತಿನ್ನೋದನ್ನ ಕಡಿಮೆ ಮಾಡಿದೀನಿ ದುರ್ಗಾ, ಆಮೇಲೆ ಟೀ ಕಾಫಿ ಎಲ್ಲ ಬಿಟ್ಬಿಡ್ರಿ, ಅದನ್ನೆಲ್ಲ ಕುಡಿಬೇಡಿ ಅಂತ ಹೇಳಿದ್ರು. ಹಂಗಾಗಿ ಟೀ ಕಾಫಿ ಎಲ್ಲ ಕುಡಿಯೋದನ್ನ ಬಿಟ್ಬಿಟ್ಟು ಡೈಲಿ ಬೆಳಗ್ಗೆ ಸಂಜೆ ಹಾರ್ಲಿಕ್ಸ್, ಬೂಸ್ಟ್, ಬೋರ್ನ್ವಿಟಾ ಅಂತ ಹಾಕಿ ಕುಡಿತಾ ಇದ್ದೀನಿ. ಅದಕ್ಕೆ ಟೀ ಕಾಫಿ ಕುಡಿಯೋದನ್ನ ಬಿಟ್ಬಿಟ್ಟೆ ದುರ್ಗಾ. ಅಮ್ಮ, ಟೀ ಕಾಫಿ ಕುಡಿಯಕ್ ಬಿಡೋದು ಅಂತ ಹೇಳಿದ್ರೆ ಟೀ ಕಾಫಿ ಬಿಟ್ಟು ಮತ್ತೆ ಹಾರ್ಲಿಕ್ಸ್ ಕುಡಿಯೋದಲ್ಲಮ್ಮ, ಎಲ್ಲಾನು ಬಿಡ್ಬೇಕು. ಹ್ಮ್, ಆ ಡಾಕ್ಟರ್ ಎಲ್ಲ ಹಂಗೆ ಹೇಳ್ತಾರೆ ಬಿಡಮ್ಮ, ನೀನ್ ಏನ್ ಇಷ್ಟ ಆಗತ್ತ ಅದನ್ನೆಲ್ಲ ತಿನ್ನು, ಹ್ಮ್ ಅದೇನಾಗತ್ತ ನೋಡ್ಕೊಳ್ಳೋಣ. ಹ್ಮ್, ನೋಡಮ್ಮ, ನೀನು ಇಷ್ಟ ತೆಳ್ಳಗಾಗ್ಬಿಟ್ಟಿದ್ಯಾ, ನನಗೆ ನೀನು ನೋಡಕ್ಕೆ ಆಗ್ತಾ ಇಲ್ಲ ಗೊತ್ತಾ? ವಾ, ಹಂಗೆ ಹೇಳ್ತೀಯಾ? ಈ ಡಾಕ್ಟರ್ ಹೇಳ್ಬಿಟ್ಟಿದ್ದಾನೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ತಿನ್ನೋದೆಲ್ಲ ಕಡಿಮೆ ಮಾಡ್ಬಿಟ್ಟೆ ದುರ್ಗಾ. ಆ, ಇನ್ಮೇಲಾದ್ರೂ ಚೆನ್ನಾಗಿ ತಿಂತೀನಿ ಬಿಡು. ಹೂನಮ್ಮ, ಆ ಡಾಕ್ಟರ್ ಎಲ್ಲ ಹಂಗೆ ಹೇಳ್ತಾರೆ, ನೀನ್ ಚೆನ್ನಾಗಿ ತಿನ್ನು. ಹೌದು, ನೀನ್ ಬೆಳಗ್ಗೆ ಏನ್ ತಿಂತೀಯಾ? ಆ ಮೊದ್ಲೆಲ್ಲ ನಾನು ನಲ್ವತ್ತು ಇಡ್ಲಿ ತನಕ ತಿಂತಾ ಇದ್ದೆ ಬೆಳಗ್ಗೆ ಟಿಫನ್. ಡಾಕ್ಟರ್ ಹೇಳಿದ್ಮೇಲೆ ಬರೇ ಮೂವತ್ತೇ ತಿಂತೀನಿ ಕಣೆಮ್ಮ, ಅದಕ್ಕೆ ತೆಳ್ಳಗಾಗ್ಬಿಟ್ಟಿದ್ದೀನ ಅಂತ. ಸರಿ, ನೀ- ನೀನು ಏನ್ ಮಾಡಿದ್ಯಾ ಅಡಿಗೆ? ತಾಂಬ ಹೋಗು, ತಿಂಡಿ ತಿನ್ನೋಣ. ಆ, ಅಮ್ಮ, ನಾನು ಬೆಳಗ್ಗೆ ಏನು ಮಾಡ್ಲಿಲ್ಲಮ್ಮ, ಆ, ಎದ್ದಿದ್ದೆ ಲೇಟು. ಈ ಮೀನಾ ಇದ್ದಾಳಲ್ಲ, ಅವಳೊಂದ್ ಸ್ವಲ್ಪ ಮನೆ ಕೆಲಸ ಎಲ್ಲ ಮಾಡಕ್ ಕೇಳಿದ್ದೆ, ನೀನ್ ಬೇರೆ ಇಷ್ಟು ಬೇಗ ಬಂದ್ಬಿಟ್ಟ, ಅದಕ್ಕೆ ಏನು ಮಾಡ್ಲಿಲ್ಲ. ತಡಿಯಮ್ಮ, ನಾನು ಹೋಗಿ ಸ್ವಲ್ಪ ಮ್ಯಾಗಿ ಮಾಡಿ ಅದ್ರಾಗೆ ಮೊಟ್ಟೆ ಎಲ್ಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಟೇಸ್ಟಿಯಾಗಿ ಮಾಡಿ ತಗೊಂಬರ್ತೀನಿ. ಓ, ನೂಡಲ್ಸ್ನಾಗೆ ಮೊಟ್ಟೆ ಹಾಕ್ತೀಯಾ? ಚೆನ್ನಾಗಿರತ್ತೆ ದುರ್ಗಾ, ಒಂದ್ ಹತ್ತಿಪ್ಪತ್ತು ಮೊಟ್ಟೆ ಹಾಕಿ ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ಕೊಂಡ್ ತಗೊಂಬ ಹೋಗು. ಹೌದು, ಈ ಬುಜ್ಜು ಎಲ್ಲೋದ್ಲು? ನನ್ ಶ್ರೀದೇವಿ, ಅವಳನ್ ಕರಿ, ಅವಳು ಅಜ್ಜಿ ಬಂದಿದ್ದಾಳೆ ಅಂತ ಅಂದ್ಬಿಟ್ಟು ಮಾತಾಡ್ಸ್ಬೇಕಂತ ಗೊತ್ತಿಲ್ಲ ಅವಳಿಗೆ. ಓನಮ್ಮ, ತಡಿಯಮ್ಮ, ಅವಳನ್ ಕರಿತೀನಿ. ಏ ಬುಜ್ಜು, ಬುಜ್ಜು, ಬುಜ್ಜು ಬಾರೆಮ್ಮ, ಇಲ್ಲಿ ನೋಡಿ, ಅಜ್ಜಿ ಬಂದಿದ್ದಾರೆ, ಬೇಗ ಬಾರೆ. ಒಳಗೇನೋ ಮಾಡ್ತಾ ಇದ್ದಾಳ ಅಂತ ಅಮ್ಮ, ತಡಿ ಹೋಗಿ ಕರ್ಕೊಂಬರ್ತೀನಿ. ಏನಲ್ಲಿ ಕರ್ಕೊಂಬರೋದು ದುರ್ಗಾ, ಹಿಂಗಡೆ ತಿರುಗಿ ನೋಡಿ ಬಂದ್ ನಿಂತ್ಕೊಂಡಿದ್ದಾಳೆ. ಬುಜ್ಜು ಬಾರಮ್ಮ ಇಲ್ಲಿ. ಬುಜ್ಜು ಬಾರೆಮ್ಮ, ಚೆನ್ನಾಗಿದ್ಯಾ? ಹ್ಮ್, ಅಜ್ಜಿ ಬಂದಿದ್ದೀನಿ, ಅಜ್ಜಿ ಹತ್ರ ಬಂದ್ ಮಾತಾಡ್ಸ್ಬೇಕಂತ ಇಲ್ಲೇ ಒಳಗಡೆ ಕುತ್ಕೊಂಡು ಏನ್ ಮಾಡ್ತಾ ಇದೀಯ ಬುಜ್ಜು? ಅದೇನದು ಕೈಯಲ್ಲಿ? ತಾಂಬ ಇಲ್ಲಿ ನೋಡೋಣ. ಅದೇನೇ ಅಂತ ಹೇಳೇ ಅಜ್ಜಿ, ಯಾಕೆ ನೀನ್ ಬಂದಿದ್ಯಾ ಇಲ್ಲಿ? ಹ? ಇದು ನಾನ್ ತಿನ್ನಕ್ ಇಟ್ಕೊಂಡಿರೋಂತ ಗೋಡಂಬಿ, ಇದನ್ನೆಲ್ಲ ನಾನ್ ನಿನಗೆ ಕೊಡಲ್ಲ. ಅಯ್ಯೋ ನಿನ್ನ, ಏನಿದ ಬುಜ್ಜು, ಇದೇನು? ಆ, ಅಜ್ಜಿ ಬಂದಿದ್ದಾಳ ಅಂತಂದ್ಬಿಟ್ಟು ಪ್ರೀತಿಯಿಂದ ಬಂದು ತಪ್ಕೊಳ್ತೀಯ ಅಂತ ನೋಡಿದ್ರೆ ಏನ್ ಕೇಳ್ತಾ ಇದೀಯ, ಯಾಕೆ ಬಂದೆ ಅಂತಂದ್ಬಿಟ್ಟು? ನಿನ್ನನ್ ತಪ್ಕೋಬೇಕಾ ಅಜ್ಜಿ? ನಿನ್ನನ್ ತಪ್ಕೋಬೇಕಂದ್ರೆ ನಾಲ್ಕು ದಿನ ಆಗತ್ತೆ ಕಣೆ. ಹ್ಮ್, ಹೌದು, ನೀನ್ ಯಾಕೆ ಬಂದಿದ್ಯಾ? ಹೌದು ಬಂದಿದ್ಯಲ್ಲ, ಏನ್ ತಗೊಂಬಂದಿದ್ಯಾ ಅಜ್ಜಿ ನೀನು? ವಾ, ಏನ್ ತಗೊಂಬರ್ಲಿಲ್ಲ ಬುಜ್ಜು, ನೀನ್ ಏನ್ ಬೇಕಂತ ಕೇಳು, ಕೊಡಿಸ್ತೀನಿ. ಥು, ನೀನೆಲ್ಲ ಒಂದ್ ಅಜ್ಜಿ. ಆ ಮಗಳ ಮನೆಗ್ ಬರ್ತಾ ಮೊಮ್ಮಗಳಿದ್ದಾಳೆ, ಅವಳಿಗೇನೋ ತಗೊಂಬರ್ಬೇಕಂತ ಇಲ್ದೆ ಕೈಯೆಲ್ಲ ಹಾಸ್ಕೊಂಡ್ ಬಂದಿದ್ಯಲ್ಲ, ಅದಿಲ್ದಂಗೆ ಬಂದ್ಬಿಟ್ಟು ನನ್ನ ಹತ್ರ ಏನಿದೆ ಕೊಡು ನೋಡ್ತೀನಿ ಅಂತ ಕೇಳ್ತಾ ಇದೆಯಲ್ಲ ಅಜ್ಜಿ, ನೀನೆಲ್ಲ ಒಂದ್ ಅಜ್ಜಿನ? ಛೀ, ಬಂದ್ಬಿಟ್ಟು ನಂಗೆ ಅಜ್ಜಿ ಬಜ್ಜಿ ಅಂತ ಅಂದ್ಬಿಟ್ಟು. ಹ್ಮ್, ತಿಂದ್ ತಿಂದ್ ಹೆಂಗಿದಾಳೆ ನೋಡು ಡುಮ್ಮಿ, ಇನ್ನೆಲ್ಲ ಮನೇಲಿ ಖಾಲಿ ಮಾಡ್ಬಿಟ್ಟು ಹೋಗ್ಬಿಡ್ತಾಳೆ. ಅಮ್ಮ ಬೇಜಾರ್ ಮಾಡ್ಕೋಬೇಡ ಕಣಮ್ಮ, ಅವಳು ಹಂಗೆ ಮಾತಾಡೋದು. ಏ ಇಲ್ಲಪ್ಪ ದುರ್ಗಾ, ನಾನ್ ಯಾಕೆ ಬೇಜಾರ್ ಮಾಡ್ಕೊಂಡ್ಲಿ, ಅವಳು ಸಣ್ಣ ಹುಡುಗಿಯಿಂದನೂ ಹಂಗೆ ತಾನೇ, ಇರ್ಲಿ ಬಿಡು. ನೀನ್ ಹೋಗಿ ಅದೇನೋ ನೂಡಲ್ಸ್ ಮಾಡ್ತೀನಂತ ಹೇಳ್ದಲ್ಲ, ಮೊಟ್ಟೆ ಎಲ್ಲ ಹಾಕಿ ಚೆನ್ನಾಗ್ ಮಾಡ್ಕೊಂಬ ಹೋಗು, ನನ್ಗೆ ಹೊಟ್ಟೆ ಹಶ್ವಾಗ್ತಾ ಇದೆ ನೋಡು. ಹ್ಞೂನಮ್ಮ ಮಾಡ್ಕೊಂಬರ್ತೀನಿ ತಡಿ. ದುರ್ಗಾ, ನೂಡಲ್ಸ್ ಮಾಡಕ್ ಮುಂಚೆ ಒಂದ್ ಹಾರ್ಲಿಕ್ಸ್ ಬೂಸ್ಟ್ ಬೋರ್ಮಿಟನ ತಗೊಂಬ, ಹೊಟ್ಟೆ ಹಶ್ವಾಗ್ತೈತೆ. ಹ್ಞೂನಮ್ಮ ತರ್ತೀನಿ. ಅಲ್ಲನೇ Sweety, ಏನಕ್ಕ? ಅಲ್ಲನೇ ನಿನ್ ತಮ್ಮ ಸಿಕ್ಕಿರೋದು ಈ ಅಮ್ಮ ಹತ್ರ ಹೋಗಿ ಹೇಳಿದ್ರೆ ಸಂತೋಷ ಪಡತ್ತೆ ಅನ್ಕೊಂಡಿದ್ಯಾ? ಅದ್ಯಾಕಕ್ಕ ಹಿಂಗ್ ಹೇಳ್ತಾ ಇದ್ದೀರಾ? ಸಂತೋಷ ಪಡದೆ ಇರ್ತಾರಾ? ಸಂತೋಷ ಪಡ್ತಾರಕ್ಕ, ಬನ್ನಿ ಅಕ್ಕ ಹೋಗೋಣ. ಏನ ನನ್ಗೇನೋ ಹಂಗಂತ ಅನ್ಸ್ತಾ ಇಲ್ಲ, ಸರಿ ಹೋಗೋಣ ಬಾ. ಹ್ಮ್. ಪ್ರೀತಿ, Sweety, ಎಂಜಲು ಇಲ್ಲೇ ಇದ್ದೀರತ್ತೆ? ಹೌದು Sweety, ಏಂಜಲ್, ಏನ್ರೇ ಇಬ್ರು ಸೇರ್ಕೊಂಡ್ ಬಂದಿದ್ದೀರಾ? ಅಕ್ಕೆ ಏನಕ್ಕೆ ಇಬ್ರು ಬಂದಿದ್ದೀರಾ? Sweety, ನಿನಗೆ ಗೊತ್ತಲ್ಲ ನನ್ ತಮ್ಮ ಸಣ್ಣ ವಯಸ್ಸಲ್ಲೇ ಓಡೋಬಿಟ್ಟ ಅಂತ. ಹ್ಮ್ ಹೌದಕ್ಕೆ. ಅವನೀಗ ಸಿಕ್ಬಿಟ್ಟ ಅತ್ತೆ. ಓ ಹೌದಾ? ಹೌದತ್ತೆ, ನಿನ್ನೆ ಬಂದಿದ್ರತ್ತೆ. ಹೌದಾ ಏಂಜಲ್? ಹ್ಞೂ ಅತ್ತೆ, ನಿನ್ನೆ ಬಂದು Sweety ಅವ್ರ ತಮ್ಮ ಇಬ್ರು ಸೇರ್ಕೊಂಡು ಓ ಅಂತ ಅಳ್ತಾ ಇದ್ದಾರೆ. ಅಳ್ತಾ ಅಳ್ತಾ ಹೆಂಗೋ ಒಂದಾಗ್ಬಿಟ್ರು. ಇಷ್ಟ್ ವರ್ಷ ಕಳೆದೋಗಿರೋನು ಹೆಂಗೋ ಅಕ್ಕ ನೋಡ್ಕೊಂಡ್ ಬಂದು ಹ್ಮ್ ಈಗಂತೂ ಮನೆ ತುಂಬಾ ಫುಲ್ ಸಂತೋಷ ತುಂಬಿದೆ. ಹೋ ಹಂಗ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಹೆಂಗೋ Sweety, ಇಷ್ಟ್ ವರ್ಷ ಹೆಂಗೋ ನೀನ್ ಅನಾಥೆ ಆಗಿದ್ದಿದ್ದಕ್ಕೆ ತಮ್ಮ ಅಂತ ಬಂದ್ಬಿಟ್ಟ. ಹ್ಮ್ <laughs> ಹೌದತ್ತೆ. ಏನ್ ಅವ್ನ್ ಮಾಡ್ತಾ ಇದ್ದಾನೆ ಈಗ? ಮದ್ವೆ ಆಗಿದ್ಯಾ ಅವನಿಗೆ? ಹ್ಞೂ ಅತ್ತೆ, ಚೆನ್ನಾಗ್ ಓದಿ ಈಗ ಗೌರ್ಮೆಂಟ್ ಇಂಜಿನಿಯರ್ ಅಂತ ಅವನು. ಮದ್ವೆನೂ ಆಗಿ ಮಕ್ಕಳು ಇದಾರತ್ತೆ. ಹ್ಞೂ ಒಳ್ಳೇದಾಯ್ತು ಬಿಡು Sweety, ಇಷ್ಟ್ ವರ್ಷ ಬಿಟ್ಟು ನಿನ್ ತಮ್ಮ ಸಿಕ್ಕಿದಾನಲ್ಲ ಅದು ಒಳ್ಳೇದೇ. ಇಷ್ಟ್ ವರ್ಷ ನಿನ್ಗೆ ಮದ್ವೆ ಮಾಡ್ಕೊಂಡ್ ಬಂದು ಒಂಚೂರು ಗುಂಡ್ಮಣಿ ಅಷ್ಟು ಬಂಗಾರನು ನೀನ್ ತಂದಿಲ್ಲ ನಿಮ್ ಮನೆಯಿಂದ. ಹ್ಮ್ ಆಶ್ರಮದಿಂದ ನಿನ್ನ ಮದ್ವೆ ಮಾಡ್ಕೊಂಡ್ ಬಂದಿದ್ದು. ಈಗ ಹೆಂಗೋ ತಮ್ಮ ಅಂತ ಸಿಕ್ಕಿದಾನಲ್ಲ, ಅವನ ಹತ್ರ ಮಾತಾಡಿ ನಿನ್ಗೆ ಇಷ್ಟ್ ಬಂಗಾರ ಅಂತ ಹಾಕಕ್ ಕೇಳು. ಹ್ಮ್ ಮತ್ತೆ ನನ್ಗೊಂದ್ ಮನೇನೂ ಇಲ್ಲಪ್ಪ ನೋಡು, ಈ ಮನೆ ನಮ್ಮ ಅತ್ತೆ ಕಟ್ಕೊಟ್ಟಿದ್ದು, ನಮ್ದು ಅಂತ ಏನಿಲ್ಲ ಅಂತ ಅಂದ್ಬಿಟ್ಟು ಅವನ ಹತ್ರ ಏನಾದ್ರೂ ಮಾಡಿ ಸ್ವಲ್ಪ ದುಡ್ಡು ತಗ. ಅತ್ತೆ ಏನತ್ತೆ ಹೇಳ್ತಾ ಇದ್ದೀರಾ? ಇಷ್ಟು ವರ್ಷ ಬಿಟ್ಟು ನನ್ನ ತಮ್ಮ ಸಿಕ್ಕಿದಾನೆ, ಅವನ ಹತ್ರ ಹೋಗಿ ಈ ತರ ಕೇಳೋದಾ? ಅತ್ತೆ, ಅವನು ನನ್ ಗಂಡ ಅಲ್ಲ ಅತ್ತೆ, ಅವ್ನು ನನ್ನ ತಮ್ಮ ಅತ್ತೆ. ಸಣ್ಣ ವಯಸ್ಸಲ್ಲ ನನ್ ಬಿಟ್ಟು ಹೋಗಿ ಅವ್ನು ಎಷ್ಟು ಕಷ್ಟಪಟ್ಟು ಅವ್ನ ಸ್ವಂತ ಕಾಲಲ್ಲಿ ನಿಂತು ಚೆನ್ನಾಗಿ ಓದಿ ಒಂದ್ ಒಳ್ಳೆ ಕೆಲಸದಲ್ಲಿದ್ದಾನೆ. ಈಗಷ್ಟೇ ಅವ್ನು ನನಗೆ ಸಿಕ್ಕಿದಾನೆ. ಈಗ ಅವನ ಹತ್ರ ಹೋಗಿ ಈ ತರ ಕೇಳಿದ್ರೆ ಸರಿಯಾಗತ್ತಾ? ಛೀ, ನಮ್ಮ ಅಕ್ಕನ ಬುದ್ಧಿ ಏನು ಈ ತರ ಇದೆ ಅಂತ ಅನ್ಕೊಳಲ್ವಾ ಅವನು? ಹ್ಮ್ ಅಯ್ಯ Sweety, ಈಗ್ಲೇ ಕೇಳು ಅಂತ ಹೇಳಿಲ್ಲ ಕಣಮ್ಮ. ಹೋಗ್ತಾ ಹೋಗ್ತಾ ಮುಂದೆ ಜೀವನದಲ್ಲಿ ಏನಾದ್ರೂ ಸ್ವಲ್ಪ ಬಂಗಾರ ಮಾಡ್ಕೊಡಪ್ಪ ನನ್ಗೆ, ನಮ್ಮ ಮನೇಲಿ ನಮ್ಮ ಅತ್ತೆ ಕೇಳ್ತಾರಂತ ಹೇಳು ಅಷ್ಟೇ ಸಾಕು. ಹ್ಮ್ ನನ್ಗೋಸ್ಕರ ಆದ್ರೂ ನಿಂಗೆ ಸ್ವಲ್ಪ ಬಂಗಾರ ಹಾಕ್ತೇನೆ. ಆ ಬಂಗಾರ ಅಂತ ಇದ್ರೆ ನಿನ್ಗೂ ಸ್ವಲ್ಪ ಜೀವನದಲ್ಲಿ ಏನೋ ಒಂದ್ ಕಷ್ಟ ಸುಖಕ್ಕಾಗತ್ತಲ್ಲ, ಅದಕ್ಕೆ ಹೇಳ್ತಾರದು. ನನ್ ಮಗನೇ ಎಷ್ಟು ವರ್ಷ ಅಂತ ಕಷ್ಟ ಪಡೋದು ಹೇಳಿ ನೋಡೋಣ. ಹ್ಮ್ ಅತ್ತೆ, ಅದೆಲ್ಲ ನನ್ಗಾಗಲ್ಲ ಅತ್ತೆ. ಅವ್ನು ನನ್ಗೆ ಒಂದ್ ರೂಪಾಯಿನೂ ಕೊಡೋದ್ ಬೇಡ, ಅವ್ನು ನನ್ನೊಟ್ಟಿಗೆ ಇದ್ರೇನೆ ಸಾಕು. ಯಾಕತ್ತೆ ಈ ತರ?
ಹೇಳ್ತಾ ಇದ್ದೀರಾ? ನಿಮ್ ಮಗನಿಗೆ ನಾನು ಯಾವುದೇ ಒಂದ್ ರೀತಿಯಲ್ಲಿ ಕಷ್ಟ ಕೊಡ್ಲಿಲ್ಲ ಅತ್ತೆ, ಯಾವತ್ತೂ ನಾನು ಆ ತರ ಕಷ್ಟ ಕೊಡಲ್ಲ ಅತ್ತೆ. ವಾ, ಅವ್ನ್ ಕೊಡ್ತೀನಂತ ಹೇಳಿದ್ರೇನು ನೀನೇ ಬೇಡ ಅಂತ ಹೇಳ್ತೀಯ ಅಂತ ಅಲ್ಲ? ಹ್ಮ್, ನನ್ ಮಗ ಮಾತ್ರ ಕಷ್ಟಪಟ್ಟು ನಿಮ್ಗೆ ಹೊಟ್ಟೆಗೆ ಊಟ ಹಾಕಿ ನೋಡ್ಕೋಬೇಕು, ನಿನ್ ತಮ್ಮ ಮಾತ್ರ ಕಷ್ಟ ಪಡ್ಬಾರ್ದು ಅಲ್ಲ? ನಾನ್ ಕಷ್ಟಪಟ್ಟು ಆ ಮನೆ ಆಸ್ತಿ ಅಂತ ಮಾಡಿಟ್ಟಿರೋದು, ನೀವು ಅಂತ ದುಡ್ದು ಏನ್ ಮಾಡಿದೀರಾ? ನನ್ ದೊಡ್ಡ ಮಗ ಆದ್ರೂ ಒಂದ್ ಕಡೆ ಜಾಗ ತೆಗ್ದು ಹಾಕಿದಾನೆ, ಎಂಟಿಗೆ ಒಡವೆ ಮಾಡಿಸಿ ಹಾಕಿದಾನೆ. ಇವನ್ ಏನ್ ಮಾಡಿದಾನೆ? ಏನಿಲ್ಲ. ಹ್ಮ್, ಯಾವಾಗ ನೋಡಿದ್ರೇನು ಸಾಲ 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 ಅಂತಾನೆ ಇರ್ತಾನೆ.
ಅಕ್ಕೆ ಈ ಕಡೆ ಬನ್ನಿ. ಅಮ್ಮ, ನೀನ್ ಮಾತಾಡೋದು ಸರಿನೇ ಇಲ್ಲ. ಯಾವಾಗಾದ್ರೂ ನಿನ್ ಬುದ್ಧಿ ಬದಲಾಗತ್ತೋ ಗೊತ್ತಿಲ್ಲ ನೋಡು. ಛೀ.
ಏ ಪ್ರೀತಿ, ನೀನ್ ಸುಮ್ನೆ ಇರು. ನಾನು ಅವ್ರ ಒಳ್ಳೇದಕ್ಕೆ ಹೇಳಿದ್ದು, ನಾನೇನು ಕೆಟ್ಟದಕ್ಕೆ ಹೇಳಿಲ್ಲ.
ಅಮ್ಮ, ನೀನು ಸ್ವಲ್ಪ ಅರ್ಥ ಮಾಡ್ಕೊಂಡು ಮಾತಾಡ್ಬೇಕು. ಈಗಷ್ಟೇ ಅವ್ರ ತಮ್ಮ ಸಿಕ್ಕಿದಾನೆ. ಹ್ಮ್, ಅವ್ರ ತಮ್ಮ ಎಷ್ಟ್ ಕಷ್ಟಪಟ್ಟು ಆ ಜಾಗಕ್ಕೆ ಬಂದಿದಾರಂತ ಗೊತ್ತಾ? ಈಗ ನೋಡಿದ ತಕ್ಷಣ ನನಗೆ ದುಡ್ಡು ಕೊಡು, ಒಡವೆ ಕೊಡು ಅಂತ ಕೇಳಿದ್ರೆ ಸರಿನಾ ಆ ಥರ ಎಲ್ಲ ಮಾತಾಡೋದು? ಹ್ಮ್, ನೀವ್ ಸ್ವಲ್ಪ ಆದ್ರೂ ಯೋಚನೆ ಮಾಡಿ ಮಾತಾಡ್ತಾ ಇದ್ದೀರಾ? ತಲೆ ಸರಿ ಇದೆ ನಿಮ್ಗೆ? ಇಲ್ಲ ತಲೆಗಿಲ್ಲ ಏನಾದ್ರೂ ಹಾಳಾಗ್ಬಿಟ್ಟಿದ್ಯಾ? ಹ್ಮ್, ಮನೆ ಮಾಡಿಲ್ಲ, ಆಸ್ತಿ ಮಾಡ್ಲಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ. ಈಗ ನಾನು ಕುತ್ಕೊಂಡಿರೋದು ಯಾರು ಮಾಡ್ಕೊಟ್ಟಿದ್ದು? ಹಾ, ನಮ್ಮ ಅಣ್ಣನೇ ಮಾಡ್ಕೊಟ್ಟಿದ್ದು. ಅಷ್ಟ್ ಕಷ್ಟದಲ್ಲಿದ್ರೇನು ತಂಗಿಗಂತ ಒಂದ್ ಮನೆ ಮಾಡ್ಕೊಟ್ಟಿದ್ದಾರೆ ಗೊತ್ತಾ? ಅವ್ರಿಗಿಲ್ಲ ಅಂದ್ರೇನು ನನಗೆ ಮಾಡ್ಕೊಟ್ಟಿದಾರಲ್ಲ ಅಂತ ನೀವು ಹೆಮ್ಮೆ ಪಡ್ಬೇಕು ಬಿಟ್ಟು ಈ ತರ ಮಾತಾಡೋದಲ್ಲ.
Sweety, ಅಳ್ಬೇಡ ಕಣೆ, ನಾನು ಆಗ್ಲೇ ಹೇಳಿಲ್ಲ, ಇವ್ರ ಹಂಗೆ ಇವ್ರ ಹತ್ರ ಬಂದ್ ಯಾಕೆ ಹೇಳ್ತಾ ಇದೀಯಾ ಅಂತ ಅಂದ್ಬಿಟ್ಟು.
ಅದಕ್ಕೆ ಯಾರನ್ ಬೈತಾ ಇದ್ದೀರಾ? ನನ್ನನ್ ಬೈತಾ ಇದ್ದೀರಾ?
ಇಲ್ಲ, ನಿನಗೆ ಹೇಳಿಲ್ಲ ಕಣೆಮ್ಮ, ಅತ್ತೆಗೆ ಹೇಳಿದ್ದು. ಅತ್ತೆ ಹತ್ರ ಹೇಳಿದ್ರೆ ಅವ್ರು ಹಿಂಗೆ ಮಾತಾಡ್ತಾರಂತ ಅವಳ ಹತ್ರ ಹೇಳ್ದೆ ನಾನು. ಅವಳೆ ಮಾತ್ ಕೇಳ್ದೆ ಸಂತೋಷ ಪಡ್ತಾರಂತ ಬಂದ್ ಹೇಳಿದ್ಲು. ಈಗ ನೋಡ್ದ ಹೆಂಗ್ ಮಾತಾಡ್ತಾ ಇದಾರಂತ ನಿಮ್ಮಮ್ಮ.
ಅದಕ್ಕೆ ನಿಮಗ್ ಗೊತ್ತಲ್ಲ ನಮ್ಮ ಅಮ್ಮನ್ ಬುದ್ಧಿ ಹೀಗೆ ಅಂತನ್ಬಿಟ್ಟು.
ನನಗ್ ಗೊತ್ತಮ್ಮ ನಿಮ್ಮ ಅಮ್ಮನ್ ಬುದ್ಧಿ ಹೆಂಗೆ ಅಂತನ್ಬಿಟ್ಟು. ಆ ಹಿಂದ್ಗಡೆ ನಿಂತ್ಕೊಂಡಿರಲ್ಲ Sweety, ಅವಳಿಗೆ ಸ್ವಲ್ಪ ತಲೆ ತುಂಬಿಸಿ ಕಳ್ಸು, ನಾನ್ ಬರ್ತೀನಿ. ಸ್ವಲ್ಪ ಮಾತಾಡೋಕ್ ಮುಂಚೆ ಸಿಟ್ ಮಾಡ್ಕೊಂಡು ನನ್ ಮೇಲೆ ಉರ್ಕೊಂಡ್ ಮಾತಾಡೋದಲ್ಲ. ಹ್ಮ್, ಯಾರಿಗೆ ಯಾರು ಹೇಳ್ತಾ ಇದಾರಂತ ಸ್ವಲ್ಪ ಅರ್ಥ ಮಾಡ್ಕೊಂಡು ಮಾತಾಡು ಪ್ರೀತಿ.
ಹ್ಮ್. ಈ ಅದಕ್ಕೆ ಒಂದು ಈಗ ಸೀಟ್ ಮಾಡ್ಕೊಂಡು ಹೋದ್ರು. ಎಲ್ಲ ನಿನ್ನಿಂದನೇ ಅಮ್ಮ. ಪ್ರೀತಿ, ಅದಕ್ಕೆ
ಯಾರಿಂದನೂ ಇಲ್ಲ ಪ್ರೀತಿ, ಎಲ್ಲ ನನ್ನಿಂದ. ನಾನ್ ಬಂದ್ ಹಿಂಗ್ ಹೇಳಿದ್ದಕ್ಕೆ ತಾನೇ ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ಕೊಂಡ್ರಿ ನೀವು. ಹ್ಮ್, ಇರ್ಲಿ ಬಿಡು, ಇನ್ನ ಕಷ್ಟ ಆದ್ರೇನು ಸುಖ ಆದ್ರೇನು ಯಾರ ಹತ್ರನೂ ಹೇಳಲ್ಲ, ಏನಿದ್ರು ನನ್ ಮನ್ಸಲ್ಲೇ ಹಾಕಿಟ್ಕೊಳ್ತೀನಿ.
ಅದಕ್ಕೆ ನೀವೇನು ಬೇಜಾರ್ ಮಾಡ್ಕೊಂಬೇಡಿ. ನನಗೆ ನಿಮ್ ತಮ್ಮ ಸಿಕ್ಕಿದ್ದು ಸಂತೋಷನೇ. ಅಮ್ಮ ಹೇಳ್ದಂಗೆ ಅವ್ರ ಹತ್ರ ಎಲ್ಲ ಹೋಗಿ ಏನೋ ಕೇಳಬೇಡಿ. ಅವರೇ ಯಾವ ಕಷ್ಟದಲ್ಲಿದ್ದಾರೋ ಏನೋ ಗೊತ್ತಿಲ್ಲ. ಹ್ಮ್, ನಮ್ಮ ಅಮ್ಮನ ಬುದ್ಧಿ ನಿಮಗೆ ಗೊತ್ತಿದೆಯಲ್ಲ. ಹ್ಮ್, ಬಿಡಿ ಅದಕ್ಕೆ. ನೀವು ಮಾಡಿರೋಂಥ ಉಪಕಾರ ಯಾವತ್ತೂ ನಾನು ಮರೆಯಲ್ಲ. ಮನೆ ಇಲ್ದವರಿಗೆ ಮನೆ ಮಾಡ್ಕೊಟ್ಟಿದ್ದೀರಾ. ಇಂಥ ಒಳ್ಳೆ ಮನ್ಸು ಯಾರಿಗೆ ಬರುತ್ತೆ ಹೇಳಿ ನೋಡೋಣ. ಹ್ಮ್, ಇಷ್ಟು ಕಷ್ಟ ಬಂದಿರೋದು ಯಾರಿಂದ? ಎಲ್ಲ ನನ್ನಿಂದಾನೆ. ಇದನ್ನೆಲ್ಲ ಅರ್ಥ ಮಾಡ್ಕೊಳ್ದೆ ಮಾತಾಡ್ತಾ ಇದ್ದಾರೆ ನಮ್ಮಮ್ಮ. ನಮ್ಮಮ್ಮ ಯಾವಾಗ್ಲೂ ಯಾರಿಗಾದ್ರೂ ಒಂದು ಚುಚ್ಚಿ ಮಾತಾಡ್ಲಿಲ್ಲ ಅಂದ್ರೆ ಅವರಿಗೆ ಸಮಾಧಾನ ಆಗಲ್ಲ. ಅದಕ್ಕೆ ಅದು ದೊಡ್ಡದಕ್ಕೆ ಗೊತ್ತು, ನಿಮ್ಗೆ ಅದು ಗೊತ್ತಿಲ್ಲ. ಬಿಡಿ ಅದಕ್ಕೆ, ಬನ್ನಿ ಮನೆ ಒಳಗೋಗೋಣ.
ಇಲ್ಲ ಪ್ರೀತಿ, ನನ್ ಮನೆಗೆ ಹೋಗ್ತೀನಿ.
ಅದಕ್ಕೆ
ಇಲ್ಲ, ಸ್ವಲ್ಪ ಈ ಕಡೆ ಬಾ. ಅತ್ತೆ, ಒಂದ್ ಮಾತು ಹೇಳ್ತೀನಿ ಕೇಳಿ. ಹ್ಮ್, ತಾಯಿ ಆಗ್ಲಿ ತಂದೆ ಆಗ್ಲಿ ಏನ್ ಆಸ್ತಿ ಪಾಸ್ತಿ ಮಾಡಿದ್ರೇನು ಅವ್ರ ಹೆತ್ತ ಮಕ್ಳಿಗೆ ಕೊಡದೆ ಕೊಡಲ್ಲ ಅಂತ ಹೇಳೋರು ಹೆತ್ತವರೇ ಅಲ್ಲ. ಆದ್ರೆ ಕೊಟ್ಬಿಟ್ಟು ನಾನು ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಅಂತ ಯಾವಾಗ ನೋಡಿದ್ರು ಚುಚ್ಚಿ ಚುಚ್ಚಿ ಹೇಳ್ತಾ ಇದ್ರೆ ಅದನ್ನ ಅನುಭವಿಸೋರಿಗೆ ಎಷ್ಟು ನೋವಾಗತ್ತೆ ಅಂತ ನಿಮಗೆ ಗೊತ್ತಿಲ್ಲ.
ಬಾವ ಎಲ್ಲ ಆಸ್ತಿ ಒಡವೆ ಎಲ್ಲ ಮಾಡಿದಾರಂತ ಹೇಳಿದ್ರೆ ಅವರು ಚೆನ್ನಾಗಿ ಓದಿದಾರತ್ತೆ, ಅವ್ರು ಒಳ್ಳೆ ಕೆಲಸದಲ್ಲಿದ್ದಾರೆ, ಒಳ್ಳೆ ದುಡಿಮೆ ಇದೆ, ಹಂಗಾಗಿ ಅವ್ರಿಗೆ ಬೇಕಾಗಿದ್ದು ಅವ್ರು ಮಾಡ್ಕೊಂಡಿದ್ದಾರೆ. ಅದೇ ನನ್ ಗಂಡ ಹಂಗಲ್ಲ, ಅದ್ ನಿಮಗೆ ಗೊತ್ತಿದೆಯಲ್ಲ. ಅವರಿಗೆ ವಿದ್ಯೆನೂ ತಲೆಗೆ ಹತ್ಲಿಲ್ಲ, ಮತ್ತೆ ಕೆಲ್ಸನೂ ಒಳ್ಳೇದಿಲ್ಲ. ಹ್ಮ್ ಬರೋಂತ ದುಡಿಮೆಯಲ್ಲಿ ನಾವು ಕಷ್ಟಪಟ್ಟು ಜೀವನನ ನಡೆಸ್ತಾ ಇದೀವತ್ತೆ. ಆ ಜೀವನ ನಡೆಸೋರಿಗೆ ಗೊತ್ತು, ಕುತ್ಕೊಂಡ್ ಮಾತಾಡೋರಿಗೆ ಗೊತ್ತಿಲ್ಲ. ಬಾಯಿಗೆ ಬಂದಂಗೆ ಮಾತಾಡೋದು ಸುಲಭ ಅತ್ತೆ, ಅದನ್ನ ಕೇಳಿಸ್ಕೊಂಡು ಅದನ್ನ ಮನ್ಸಲ್ಲಿ ಇಟ್ಕೊಂಡು ನೋವು ಅನ್ಭವಿಸ್ತಾರಲ್ಲ ಅವರಿಗೆ ಗೊತ್ತು ಅದೆಷ್ಟ್ ಕಷ್ಟ ಆಗತ್ತೆ ಅಂತ. ನಿಮಗೇನು ನನ್ ಗಂಡ ದುಡ್ದು ಆಸ್ತಿ ಪಾಸ್ತಿ ಮಾಡ್ಲಿಲ್ಲ ಅದ್ ತಾನೇ ನಿಮಗೆ ಕಷ್ಟ. ನೀವು ಕಟ್ಕೊಟ್ಟಿರಂತ ಮನೇಲಿ ನಾವು ಕುತ್ಕೊಂಡಿದ್ವಿ, ಯಾಕೆ ನಿಮಗೆ ಬೇಜಾರತ್ತೆ? ಹ್ಮ್ ಆ ಮನೆನ ನೀವೇ ಇಟ್ಕೊಳ್ಳಿ. ಆ ಮನೆ ಬಿಟ್ಟು ನಾವೆಲ್ಲಾದ್ರೂ ಹೋಗ್ತೀವಿ, ಎಲ್ಲೋ ಒಂದ್ ಕಡೆ ಬಾಡಿಗೆ ಮನೆ ಸಿಗಲ್ವಾ, ಬಾಡಿಗೆ ಕಟ್ಕೊಂಡು ಜೀವನ ಮಾಡ್ತೀವಿ. ಅದೆಷ್ಟ್ ಕಷ್ಟಪಟ್ಟರು ಪರವಾಗಿಲ್ಲ, ಅದೇನಾದ್ರೇನು ನಾವು ನೋಡ್ಕೊಳ್ತೀವಿ. ಅದೇನು ನನ್ ಗಂಡ ಮಾತ್ರ ದುಡಿತಾ ಇದಾರೆ ಅಷ್ಟೇ ತಾನೇ, ನಾನು ಅವ್ರೊಟ್ಟಿಗೆ ಸೇರ್ಕೊಂಡು ದುಡಿಯಕ್ ಹೋಗ್ತೀನಿ, ಹೆಂಗೋ ನಮ್ ಜೀವನ ಹೋಗತ್ತೆ.
ಅದ್ಕೆ
ಏನ್ ಪ್ರೀತಿ?
ಅಕ್ಕೆ ಯಾಕೆ ಈ ತರ ಮಾತಾಡ್ತಾ ಇದ್ದೀರಾ? ಈ ತರ ಎಲ್ಲ ಮಾತಾಡ್ಬೇಡಿ ಅದಕ್ಕೆ. ಹ್ಮ್ ಆ ಮನೆ ನಿಮ್ ತಾನೆ, ಯಾಕೆ ಆ ಮನೆ ಬಿಟ್ಟು ಹೋಗ್ತಾ ಇದ್ದೀರಾ ನೀವು?
ಇಲ್ಲ ಪ್ರೀತಿ, ನಿನಗೆ ಗೊತ್ತಿಲ್ಲ. ಒಂದ್ಸಲ ಎರಡ್ ಸಲ ಅಂತ ಹೇಳಿದ್ರೆ ಹೇಳ್ಬೋದು. ಕಳೆದೋಗಿರೋ ಜೀವನದಲ್ಲಿ ಇವ್ರು ಹೇಳಿದ ಮಾತಂತ ಹೇಳಿದ್ರೆ ಇದೆ. ಯಾವಾಗ ನೋಡಿದ್ರೇನು ಒಡವೆ ಮಾಡ್ಲಿಲ್ಲ, ಆಸ್ತಿ ಮಾಡ್ಲಿಲ್ಲ, ಯಾವಾಗ ನೋಡಿದ್ರೆ ನನ್ ಮನೇಲೆ ಕುತ್ಕೊಂಡಿದ್ಯಾ, ನಾನ್ ದುಡ್ಡು ಕಟ್ಟಿರೋಂತ ಮನೆ ಅಂತ ಹೇಳಿ ಚುಚ್ಚಿ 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 ಎಷ್ಟ್ ಮಾತಾಡಿದಾರೆ ಗೊತ್ತಾ? ಅದಕ್ಕೆ ಈ ಸಲ ನಾನ್ ತೆಗ್ದಿರೋ ನಿರ್ಧಾರ ಯಾವತ್ತೂ ನಾನ್ ಬಿಡಲ್ಲ. ನಾನ್ ಮನೆ ಬಿಟ್ಟು ಹೋಗೋದಂತೂ ಗ್ಯಾರಂಟಿ. ನನ್ ಗಂಡನ ಹತ್ರ ಹೆಂಗ್ ಮಾತಾಡ್ಬೇಕು ನಾನ್ ಮಾತಾಡಿ ಆ ಮನೆ ಬಿಟ್ಟು ಹೋಗ್ತೀನಿ. ಆ ಮನೆನ ಇವರೇ ಇಟ್ಕೊಂಡು ಅಳ್ಳಿ. ಹೋಗು ಹೋಗು, ಮನೆ ಬಿಟ್ಟು ಹೋಗು. ನಾನೇನು ನಿನ್ನ ಮನೆ ಬಿಟ್ಟು ಹೋಗು ಅಂತ ಹೇಳೇ ಇಲ್ಲ, ನೀನೇ ಹೋಗ್ತೀನಿ ಅಂತ ಹೇಳ್ತಾ ಇದ್ಯಾ. ಹೋಗು, ಯಾರಿಗ್ ಲಾಸು? ನಿನಗ್ ತಾನೇ ಲಾಸು. ನೀನು ಅದೇ ಅಂದ್ರೆ ನಾನ್ ಬಾಡಿಗೆ ಬಿಟ್ಟು ದುಡ್ಡು ತಗೊಳ್ತೀನಿ.
ನಿನ್ನಿಂದ ನೋಡಮ್ಮ ಎಷ್ಟ್ ಬೇಜಾರ್ ಮಾಡ್ಕೊಂಡು ಹೋದ್ರು ಅದಕ್ಕೆ. ಹಾ
ಏ ಪ್ರೀತಿ, ನಾನೇನು ಸಿಟ್ಟಾಗೇನು ಮಾತಾಡ್ಲಿಲ್ಲ ಕಣೆ, ನಾನು ಒಳ್ಳೇದಕ್ಕೆ ಹೇಳಿದ್ದು. ನೋಡು, ಅವನೊಬ್ನೇ ದುಡ್ದು ಇಷ್ಟು ಸಾಲ ಪಾಲ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಹ್ಮ್ ಅದ್ ಹಿಂಗಾದ್ರೂ ತೀರ್ಸ್ಬೇಕಂತ ಹೇಳಿದ್ರೆ ಅವನಿಗೆ ಸ್ವಲ್ಪ ಯಾರಾದ್ರೂ ಸಹಾಯ ಮಾಡ್ಬೇಕಲ್ಲ. ನಿನ್ಗಂತೂ ಆಗಲ್ಲ, ದೊಡ್ಡನ್ನ ಕೊಟ್ರೆ ಅವನು ತಗೊಳಲ್ಲ. ಅದಕ್ಕೆ ಈಗ ತಮ್ಮ ಅಂತ ಬಂದಿದ್ದಾನಲ್ಲ, ಹೆಂಗೂ ಇಂಜಿನಿಯರ್ ಅಂತ ಹೇಳ್ತಾ ಇದ್ದಾನೆ, ಅವನ ಹತ್ರ ದುಡ್ಡು ಬೇಕಾಗಿರೋದಿರತ್ತೆ. ಅದಕ್ಕೆ ಹೇಳಿದ್ದು, ಸ್ವಲ್ಪ ಕೇಳಿದ್ರೆ ಅಕ್ಕ ಅಂತ ಪ್ರೀತಿಗೆ ಕೊಡ್ತಾನಲ್ಲ, ಹೆಂಗೋ ಇವ್ರ ಕಷ್ಟಕ್ಕಾಗತ್ತೆ ಅಂತ ಹೇಳಿದ್ದು ಕಣೆ. ಅದನ್ನ ಇವಳು ಸೀಟ್ ಮಾಡ್ಕೊಂಡು ತಗೊಂಡು ಹೋದ್ಲಂದ್ರೆ ನಾನೇನ್ ಮಾಡ್ಲಿ?
ಹ್ಞೂ ಹೌದಲ್ಲ, ಅಣ್ಣನ ಕಷ್ಟಕ್ಕೂ ಆಗ್ತಾ ಇತ್ತು. ಅಮ್ಮ ನೀನ್ ಹೇಳೋದು ಸ್ವಲ್ಪ ಸರಿಯಾಗಿ ಹೇಳ್ಬೇಕಾಗಿತ್ತು. ನೀ ಈ ತರ ಹೇಳಿದಿಕ್ಕೆ ಎಲ್ಲ ಸಿಟ್ ಮಾಡ್ಕೊಂಡು ಹೋಗ್ಬಿಟ್ರು. ಹ್ಮ್
ಪ್ರೀತಿ, ನಿನಗೆ ಗೊತ್ತಿಲ್ಲ ಅವಳ ಬುದ್ಧಿ. ಅವಳಿಗೆ ಯಾವಾಗ್ಲೂ ಗಂಡ ಮಾತ್ರ ಕಷ್ಟ ಪಡ್ಬೇಕು, ಬೇರೆ ಯಾರು ಕಷ್ಟ ಪಡ್ಬಾರ್ದು. ಗಂಡ ಇಷ್ಟು ಕಷ್ಟ ಪಡ್ತಾ ಇದ್ದಾನಲ್ಲ, ಸರಿ ನಾವು ಯಾವ್ದಾರ ಒಂದ್ ಕೆಲ್ಸಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ದಾಳೆ ಒಂದಿನ ಆದ್ರೂ. ಹ್ಮ್ ಹ್ಮ್ ನೋಡಿ, ಯಾವಾಗ ನೋಡಿದ್ರು ಶೋಕಿ ಮಾಡ್ಕೊಂಡು ಡ್ರೆಸ್ ಮಾಡ್ಕೊಂಡು ಮೇಕಪ್ ಮಾಡ್ಕೊಳ್ತಾಳೆ ಹೊತ್ತು ಈ ತರ ಕಷ್ಟ ಎಲ್ಲ ಪಡೋದೇ ಇಲ್ಲ ಅವಳು. ಹ್ಮ್ ಅದಕ್ಕೆ ಈ ತರ ಆದ್ರೂ ಹೋಗಿ ಕೇಳಿದ್ರೆ ಅವಳ ಕಡೆಯಿಂದ ಏನಾದ್ರು ಸ್ವಲ್ಪ ಸಹಾಯ ಆಗತ್ತಲ್ಲ. ಹ್ಮ್ ಅದನ್ನೆಲ್ಲ ಅರ್ಥ ಮಾಡ್ಕೊಂಡ್ರೆ ಅವಳು ಹಿಂಗಿರ್ತಾಳ ಹೇಳ್ ನೋಡೋಣ.
ಅಮ್ಮ ಅದಕ್ಕೆ ಎಲ್ಲ ಆ ಥರ ಇಲ್ಲ, ನೀನು ಓವರ್ ಆಗಿ ಮಾತಾಡ್ಬೇಡ.
ಹ್ಮ್ ಏನ ಇರೋದನ್ನ ಹೇಳಿದ್ರೆ ಇವ್ರಿಗೆ ಯಾರಿಗೂ ಇಷ್ಟನೇ ಆಗಲ್ಲ. ಓಕೆ ಚುಪ್ಪಿ, ಬಾಯ್, ನಾನು ಮನೆಗೆ ಹೋಗ್ತೀನಿ. ಲಿಲಿ ಬಾಯ್, ರೇಷ್ಮಾ ಬಾಯ್, ನಿಮ್ಮೆಲ್ರಿಗೂ ಬಾಯ್. ಈ ಹಾಲಿಡೇಸ್ ನ ಎಂಜಾಯ್ ಮಾಡಿ ಆಯ್ತಾ? ಲಿಲ್ಲಿ, ನಾನು வீட்டுக்கு போறேன், ಬಾಯ್ ಬಾಯ್ ಅಮ್ಮದಾ. ಚುಪ್ಪಿ, ರೇಷ್ಮಾ, ಲಿಲ್ಲಿ ಬಾಯ್. ನೀನು ಇಂಟಿಗೆ వెళ్తాను.
ಅಚ್ಚು, ಎಕ್ಸಾಮ್ ಹೇಗ್ ಬರ್ದೆ? ಚೆನ್ನಾಗ್ ಬರ್ದಾ? ಹ್ಮ್, ನಾನ್ ಚೆನ್ನಾಗ್ ಬರ್ದಿದ್ದೀನಿ ಲಿಲ್ಲಿ. ಈ ಮ್ಯಾಥ್ಸ್ ಒಂದೇ ಚೆನ್ನಾಗ್ ಬರ್ದಿರೋದು. ಬೇರೆ ಸಬ್ಜೆಕ್ಟ್ ಎಲ್ಲ ಅಷ್ಟೇನ್ ಚೆನ್ನಾಗ್ ಬರೀಲಿಲ್ಲ ಚುಪ್ಪಿ, ಎಲ್ಲ ತುಂಬಾ ಡಲ್ ಆಗಿ ಬರ್ದಿದ್ದೀನಿ. ಪೇಪರ್ ಕೊಟ್ಟ ಮೇಲೆ ಗೊತ್ತಾಗತ್ತೆ ಅದೆಷ್ಟ್ ಡಲ್ ಆಗಿ ಬರ್ದಿದ್ದೀನಿ ಅಂತ. ಯಾಕ್ ಡಲ್ ಆಗಿ ಬರ್ದೆ? ಸ್ವಲ್ಪ ಪೆನ್ಸಿಲ್ ಡಾರ್ಕ್ ಆಗಿರೋದ್ರಲ್ಲಿ ಬರಿಬೋದಾಗಿತ್ತಲ್ಲ. ಅಯ್ಯೋ, ಡಲ್ ಅಂತ ಹೇಳಿದ್ರೆ ಪೆನ್ಸಿಲ್ ಅಲ್ಲ ಚುಪ್ಪಿ, ನಾನು ಆನ್ಸರ್ ಬರ್ದಿದ್ದೀನಲ್ಲ ಅದೇ ಸ್ವಲ್ಪ ಸ್ವಲ್ಪ ಆನ್ಸರೇ ಬರ್ದಿರೋದು, ಜಾಸ್ತಿ ಬರೀಲಿಲ್ಲ. ಓ ಹೌದಾ? ಹ್ಮ್ ಹೌದು. ಮೀನಾ ಎಲ್ಲಿ? ಚುಪ್ಪಿ, ಎಕ್ಸಾಮ್ ಎಲ್ಲ ಹೇಗ್ ಬರ್ದೆ? ಸೂಪರ್ ಆಗಿ ಬರ್ದಿದ್ದೀನಿ ಜೂಲಿ, ನೀನ್ ಹೇಗ್ ಬರ್ದಿದೀಯಾ? ಓ ಮೈ ಗಾಡ್, ಲಾಸ್ಟ್ ಒಂದ್ ಕ್ವಶನ್ ಇತ್ತಲ್ಲ, ಅದು ಒಂದೇ ಒಂದ್ ಬಿಟ್ಟಿದೀನಿ, ಬಾಕಿ ಎಲ್ಲ ಬರ್ದ್ಬಿಟ್ಟಿದೀನಿ. ಈ ಸಲ ನಾನೇ ಟಾಪರ್ ಆಗ್ತೀನಿ. ಹೌದಾ? ಒಳ್ಳೇದಾಗ್ಲಿ. ಯಶ್, ಏ ಅಚ್ಚು, ಏನಂಗ್ ನೋಡ್ತಾ ಇದೀಯಾ? ಹೆಂಗ್ ಬರ್ದಿದ್ಯಾ ಪೇಪರು? ಚೆನ್ನಾಗಿ ಬರ್ದಿದ್ದೀನಿ, ನಿನಕ್ಕಿಂತ ಸ್ವಲ್ಪ ಚೆನ್ನಾಗಿ ಬರ್ದಿದ್ದೀನಿ. ಏ ಲಿಲ್ಲಿ, ಆ ಮೀನಾ ಎಲ್ಲೋದ್ಲು? ಮೀನಾ ಆಗ್ಲೇ ಮನೆಗೆ ಹೋಗ್ಬಿಟ್ಲು ಅಚ್ಚು, ಎಕ್ಸಾಮ್ ಬರ್ದ ತಕ್ಷಣನೇ ಹೋಗ್ಬಿಟ್ಲು ಅವಳು. ನೀನ್ ನೋಡ್ಲಿಲ್ವಾ? ಇಲ್ಲ, ನೋಡ್ಲಿಲ್ಲ. ಹ್ಮ್ ನಾವು ಮೀನಾ ವಿಷಯನ ಹೇಳೋಣ, ಆಗ ಜೂಲಿಗೆ ಹೊಟ್ಟೆ ಉರಿಬೇಕು. ಲಿಲ್ಲಿ, ರೇಷ್ಮಾ, ಚುಪ್ಪಿ, ಏನ್ ಗೊತ್ತಾ, ಒಂದ್ ವಿಷಯ ಹೇಳೋಣ ಅಂತ ಬಂದಿದ್ ನಾನು. ಏನಂತ ಹೇಳಿದ್ರೆ, ಮೀನಾ ಇದಾಳಲ್ಲ ಮೀನಾ, ಅವಳು ಯಾರು ಅನ್ಕೊಂಡಿದ್ದೀರಾ ನೀವು? ಯಾರಚ್ಚು? ಯಾರಂತ ಹೇಳಿದ್ರೆ? ಯಾರಚ್ಚು? ಯಾರಂತ ಹೇಳಿದ್ರೆ? ಹರೇ, ಯಾರಂತ ಹೇಳು. ಯಾರಂತ ಹೇಳಿದ್ರೆ? ಓ ಮೈ ಗಾಡ್, ಹೇ ಅಚ್ಚು, ಯಾರಂತ ಬೊಗಳು, ಯಾಕೆ ಈ ತರ ಮಾಡ್ತಾ ಇದೀಯಾ? ಹ್ಮ್, ಅವಳೇನು ಎಲಿಜಬೆತ್ ರಾಣಿಗೆ ರಿಲೇಷನ್? ಹ್ಮ್, ಇಷ್ಟೊಂದು ಸರ್ಪ್ರೈಸ್ ಮಾಡ್ತಾ ಇದೀಯಾ, ಯಾರಂತ ಹೇಳಕ್ಕಾಗಲ್ವ ನಿಂಗೆ? ಹೇಳ್ತೀನಿ ಹೇಳ್ತೀನಿ, ಯಾಕೆ ಅಡ್ಜಸ್ಟ್ ಮಾಡ್ಕೊಂತೀಯ ಜೂಲಿ? ಹ್ಮ್, ಮೀನಾ ಬೇರೆ ಯಾರೂ ಇಲ್ಲ ಲಿಲ್ಲಿ, ನಮ್ ರಿಲೇಷನ್ ಗೊತ್ತಾ? ಹೌದಾ ಅಚ್ಚು? ಹೌದು ರೇಷ್ಮಾ, ಮೀನಾ ನಮ್ ರಿಲೇಷನ್, ಅವಳು ನಮ್ಮ ಮಾವನ್ ಮಗಳು. ವಾವ್ ಅಚ್ಚು, ಪಾಪ ಅಲ್ಲ ಅವಳು, ನಿಮ್ ಮಾವನ್ ಮಗಳ? ಹಂಗಂದ್ರೆ ಇನ್ಮೇಲೆ ಅವಳೇ ನಿನಗೆ ಬೆಸ್ಟ್ ಫ್ರೆಂಡ್ ಅಂತ ಅಲ್ಲ? ಹೌದು, ಅವಳೇ ಇನ್ಮೇಲೆ ನನ್ ಬೆಸ್ಟ್ ಫ್ರೆಂಡ್. ಮನೆಗೆ ಹೋಗ್ಬೇಡ, ಬರ್ತೀನಿ ತಡಿ, ಎಕ್ಸಾಮ್ ಬರ್ದಿ ಅಂತ ಹೇಳ್ದೆ, ಅಷ್ಟ್ ಬೇಗ ಓಡಬಿಟ್ಲು. ಛೇ, ಅವ್ರ ಮನೆಗೆ ಅಜ್ಜಿ ಬರ್ತಾರಂತೆ, ಅದಕ್ಕೆ ಬೇಗ ಹೋಗ್ಬೇಕಂತ ಹೋದ್ಲು. ನಿಮ್ ರಿಲೇಷನ್ ಅಂತ ಹೇಳ್ತಾ ಇದೀಯಾ, ಇದನ್ನು ಗೊತ್ತಿಲ್ವಾ ಅಚ್ಚು? ಗೊತ್ತು ಗೊತ್ತು, ಅಜ್ಜಿ ಬರ್ತಾರೆ ಇವತ್ತು ಅಂತ ಹೇಳಿದ್ಲು, ಅದಕ್ಕೆ ಬೇಗ ಹೋಗ್ತೀನಿ ಅಂತ ಹೇಳಿದ್ಲ, ನನಗೆ ಮರ್ತ ಬಿಡ್ತು, ಅದಕ್ಕೆ ಕೇಳ್ದೆ. ಹೌದಾ? ಇನ್ಮೇಲೆ ಅವಳು, ನಾನು, ನೀನು ಮೂರ್ ಜನನು ಬೆಸ್ಟ್ ಫ್ರೆಂಡ್ ಅಲ್ಲ ಅಚ್ಚು? ಅವಳು ನಾನ್ ಮಾತ್ರ ಬೆಸ್ಟ್ ಫ್ರೆಂಡ್, ನೀನಲ್ಲಪ್ಪ. ಮೀನಾ ನನ್ನ ಮಾವನ ಮಗಳು, ತುಂಬಾ ಒಳ್ಳೆಯವಳು, ಹೊಟ್ಟೆ ಉರಿ ಅಂತೂ ಪಡದೇ ಇಲ್ಲ. ಅವಳಂತ ಒಳ್ಳೆ ಮನ್ಸು ಯಾರಿಗೂ ಇಲ್ಲ. ಇಲ್ಲೆಲ್ರಿಗೂ ಹೊಟ್ಟೆ ಉರಿ ಜಾಸ್ತಿ, ಹೊಟ್ಟೆ ಕಿಚ್ಚು ಪಡೋದ್ರಲ್ಲಿ ನಂಬರ್ ಒನ್. ಇನ್ಮೇಲೆ ಮೀನಾನೇ ನನ್ ಬೆಸ್ಟ್ ಫ್ರೆಂಡು. ನನ್ ಥಿಂಗ್ಸ್ ಎಲ್ಲ ಅವಳಿಗೆ ಕೊಟ್ಟು ಶೇರ್ ಮಾಡ್ತೀನಿ. ಇನ್ಮೇಲೆ ಅವಳು ನಮ್ಮನೇಲೇ ಇರ್ತಾಳೆ. ಮೈ ಗಾಡ್, ನಮ್ಮ ಮಾವನ್ ಮನೆಯಲ್ಲಿ ಯಾರೋ ಒಬ್ಳು ಬಂದು ರಿಲೇಷನ್ ಅಂತ ಅಂದ್ಬಿಟ್ಟು ಇರ್ತಾಳಂತೆ. ಈಗ ನಾನು ಅವರಿಗೆ ರಿಲೇಷನ್ ಇಲ್ವಾ? ನಾನು ಅವರಿಗೆ ಅತ್ತೆ ಮಗಳು. ಈಗ ನನ್ನನ್ನ ದೂರ ಬಿಸ ಬಿಟ್ಟು ಹೋಗ್ತಾ ಇದ್ದಾಳೆ. ಎಷ್ಟು ಹೊಟ್ಟೆ ಉರಿ ಮಾಡಿ ಹೋಗ್ತಾ ಇದ್ದಾಳೆ. ಮಮ್ಮಿ, ನಾನು ಹೋಗಿ ಮಮ್ಮಿ ಹತ್ರ ಈಗಲೇ ಹೇಳ್ತೀನಿ. ಚುಪ್ಪಿ, ಅಚ್ಚು ಕಡಿಮೆನೇ ಇಲ್ಲ ನೋಡು, ಸುಮ್ಮನೆ ಇದ್ದವ್ರಿಗೆ ಕೆರ್ಕೊಳ್ಳೋಗೆ ಮಾಡ್ಬಿಟ್ಟು ಹೋಗ್ತಾ ಇದ್ದಾಳೆ. ಹೌದು, ಅವಳಿಗೆ ಯಾವಾಗ ನೋಡಿದ್ರೇನು ಯಾರಿಗಾದ್ರೂ ಒಂದು ಟಾರ್ಚರ್ ಮಾಡ್ತಾನೆ ಇರ್ಬೇಕು. ಹೌದು. ಸರಿ, ನಾನ್ ಮನೆಗೆ ಹೋಗ್ತೀನಿ. ಬಾಯ್ ರೇಷ್ಮಾ, ಲಿಲ್ಲಿ, ಹಾಲಿಡೇಸ್ ನ ಒಳ್ಳೆ ಎಂಜಾಯ್ ಮಾಡಿ ಆಯ್ತಾ?
ಆಯ್ತು
ಆಯ್ತು ಚುಪ್ಪಿ. ನಾವು ಈ ಸಲ ದಸರಾ ಹಾಲಿಡೇಸ್ಗೆ ಮೈಸೂರಿಗೆ ಹೋಗೋಣ ಅಂತ ಇದೀವಿ. ಅಲ್ಲಿ ಸೆಲೆಬ್ರೇಷನ್ ಸೂಪರ್ ಆಗಿರುತ್ತೆ ಗೊತ್ತಾ? ಅದಕ್ಕೆ. ಹೋ ಹೌದಾ, ಸರಿ ಬಾಯ್ ಚುಪ್ಪಿ, happy journey. Thank you Lily, bye. Hi friends, Dasara holidays ನ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಳ್ತೀವಿ. ಅದೇ ರೀತಿ ನಾವು ಎಂಜಾಯ್ ಮಾಡ್ತಾ ಇದೀವಿ. ಮತ್ತೆ ಈ ದಸರಾ ಹಾಲಿಡೇಸ್ಗೆ ಯಾರ್ಯಾರು ಊರಿಗೆ ಹೋಗಿದ್ದೀರಾ, ಎಲ್ಲಿಂದ ನಮ್ಮ ವಿಡಿಯೋಸ್ ನ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಹಾಗೇನೆ ನಾವು ಈ ದಸರಾ ಹಾಲಿಡೇಸ್ ನ ಎಂಜಾಯ್ ಮಾಡಕ್ಕೆ ಒಂದ್ ಲಾಂಗ್ ಟ್ರಿಪ್ ಹೋಗ್ತಾ ಇದೀವಿ. ಹಂಗಾಗಿ ಸಿಕ್ಸ್ ಡೇಸ್ ವಿಡಿಯೋಸ್ ಅಪ್ಲೋಡ್ ಆಗಲ್ಲ. ಯಾವತ್ತಿಂದ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಬರುವಂತ ವಿಡಿಯೋಸ್ ಅಲ್ಲಿ ಹೇಳ್ತೀವಿ ಫ್ರೆಂಡ್ಸ್. ತುಂಬಾ ಜನ ಕಮೆಂಟ್ ಅಲ್ಲಿ ಡೈಲಿ ಟೂ ವಿಡಿಯೋಸ್ ಅಪ್ಲೋಡ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೀರಾ friends. Sorry friends, two videos daily upload ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಡೈಲಿ ಒಂದ್ ವಿಡಿಯೋನ ಅಪ್ಲೋಡ್ ಮಾಡ್ತೀವಿ. ಯಾವಾಗಾದ್ರೂ ವಿಡಿಯೋ ಸ್ಕಿಪ್ ಆಯ್ತು ಅಂದ್ರೆ ಬೇಜಾರ್ ಮಾಡ್ಕೊಂಬೇಡಿ ಫ್ರೆಂಡ್ಸ್. ಯಾವ್ದಾದ್ರು ಇಶ್ಯೂ ಇಂದ ವಿಡಿಯೋಸ್ ಅಪ್ಲೋಡ್ ಆಗೋದಿಲ್ಲ, ಮತ್ತೆ ಸ್ವಲ್ಪ ಕೆಲಸನೂ ಇರುತ್ತೆ, ಹಾಗಾಗಿ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕೂ ಟೈಮ್ ಇರೋದಿಲ್ಲ. ಮತ್ತೆ ಫುಲ್ ವಿಡಿಯೋ ಹಾಕ್ತೀನಿ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಅಕ್ಕ ಮತ್ತೆ ತಮ್ಮಂದು, ಅದು ವಿಡಿಯೋಸ್ ಅಪ್ಲೋಡ್ ಆಗೋಕ್ಕೆ ಸ್ವಲ್ಪ ಟೈಮ್ ಹಿಡಿತಾ ಇದೆ. ಫುಲ್ ವಿಡಿಯೋ ಅಂದ್ರೆ ಟೂ ಅವರ್ಸ್ ವರೆಗೂ ಇದೆ, ಹಾಗಾಗಿ ವಿಡಿಯೋ ಅಪ್ಲೋಡ್ ಆಗ್ತಾ ಇಲ್ಲ. ವಿಡಿಯೋ ಇನ್ನೊಂದು ಸ್ವಲ್ಪ ದಿನದಲ್ಲಿ ಅಪ್ಲೋಡ್ ಮಾಡ್ತೀನಿ, ಯಾರು ಬೇಜಾರ್ ಮಾಡ್ಕೋಬೇಡಿ.
ಓಕೆ ಫ್ರೆಂಡ್ಸ್, ಈ ಹಾಲಿಡೇಸ್ ನ ಎಂಜಾಯ್ ಮಾಡಿ. Bye bye. Hi friends, video ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ.
ನೀವು ಲೈಕ್ ಮಾಡೋದ್ರಿಂದ ನಮಗೆ ಹೊಸ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಮೋಟಿವೇಶನ್ ಆಗುತ್ತೆ ಫ್ರೆಂಡ್ಸ್. ಯಾರಿನ್ನೂ achu cartoon kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡಿ friends. Thanks for watching.
Thanks for watching.